ಚೂಡ ನಮ್ಮ ಮನೆಯವ್ರಿಗೆ ಇಡು.
ನೀವು ತಿನ್ನೋದೆಲ್ಲ ನಿಮ್ಮ ಸಲುವಾಗಿ ಆಯ್ತು, ನಾ ಏನು ಬುಟ್ಟಿ ತುಂಬ ತಿನ್ನಾಕಿದ್ದೇನೆ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗೋಣ, ಡೈಲಿ ವ್ಲಾಗ್ ನೋಡೋಣ, ರಿಮೇಕ್ ಸಾಂಗ್ ನೋಡೋಣ, ಮತ್ತು ಒಡಪ ಒಗಟು, ಒಳ್ಳೆ ಒಳ್ಳೆ ಗೇಮ್ಸ್ ಎಲ್ಲ ಮಾಡಿದ್ದೀವಿ, ಅದು ಎಲ್ಲ ನೋಡೋಣ. ಮತ್ತು ಎಷ್ಟೊಂದು ಎಲ್ಲರೂ ಸಬ್ಸ್ಕ್ರೈಬರ್ ಆಗ್ತಾ ಇದ್ದೀರಾ. ಎಲ್ಲ ಹೊಸವಾಗಿ ಸಬ್ಸ್ಕ್ರೈಬರ್ ಯಾರ್ಯಾರಾಗಿದ್ದೀರಲ್ಲ ಅವರಿಗೆ ನಮ್ಮ ಕಡೆಯಿಂದ ಬಹಳಷ್ಟು ಅಂದ್ರೆ ಬಹಳಷ್ಟು ಧನ್ಯವಾದ ನೋಡಿ. ಮತ್ತು ನಮ್ಮದೆಲ್ಲ ವಿಡಿಯೋಸ್ಗಳು ನೋಡ್ಕೊಂಬರ್ರಿ. ನಿಮ್ಗೆ ಸರಿ ಅನಿಸಿತ್ತಂದ್ರೆ ನೀವೇನು ಮಾಡಿರಿ, ಕಮೆಂಟ್ಗಳು ಮಾಡ್ತಾ ಇರಿ. ಈ ಮನೆ ಮಗಳನ್ನ ನೀವು ಮುಂದಕ್ಕೆ ತೊಗೊಂಡೋಗ್ರಿ. ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಶುಕ್ರವಾರ. ಶುಕ್ರವಾರ ದಿನ ನಂದು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನನ್ನ ರುಟೀನ್ ಏನಿರ್ತದ ನೋಡಕ್ಕೆ ನೀವು ರೆಡಿ ಇದಿರಲ್ಲ? ರೆಡಿ ಇದ್ರೆ ನಡೀರಿ ಹೋಗೋಣ. ಶುಭೋದಯ. ಎದ್ ಮಾಡಾತಿಯಪ್ಪು? ಹ್ಞೂ, ಟೈಮ್ 6.
7 ಬಿಡ್ತ.
ಓಕೆ, 7 ಆಗೈತಿ ಈಗ. ಕಾಗಿಗಳು ಊಟ ಕರಿತಾ ಇದಾವೆ ನೋಡಿ, ಊಟ ಹಾಕುವ ಅಂತೇಳಿ ಕೂಗಾತಾವ, ತೋರಿಸ್ತೀನಿ ರೀ ನಿಮಗೆ. ಬಬ್ಬಾಗ ಊಟ ಬೇಕಾಗಿ ಜಾವು, ಊಟ ಕೊಡ್ಲಿ, ಊಟ ಕೊಡ್ಲಿ, ಬರ್ತೀನಿ ಇರು, ಬರ್ತೀನಿ ಬರ್ತೀನಿ, ಊಟ ಕೊಡ್ತೀನಿ ಇರು. ಕಾವು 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 ಮಾಡಿ ಕೂಗ್ತಾ ಇದಾವ. ಪಾಪಡಲ್ಲೇ ಒಳಗಡೆ ಇದ್ವು ಅವು. ಮೊನ್ನೆ ಹುಡ್ಕ್ಯಾಡತ್ತಿದ್ವಲ್ಲ ನಾವು, ಆಮೇಲೆ ಎಲ್ಲಿ ಕಾಣಿಸ್ಲಿಲ್ಲ, ಆಮೇಲೆ ಮತ್ತೆ ಸಿಕ್ಕಿತ್ತು ಪಾಪಡ್. ಆಯಿತು, ತಿನ್ನು ನೀ. ಊಟ ಇಟ್ಟಿದ್ದೀನಿ, ಊಟ ಮಾಡಿ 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 ಹೋಗ್ತಾ ಇದ್ದಾವೆ. ಮತ್ತು ಇವತ್ತು ನಮ್ಮದೆಲ್ಲ ಇದೆಲ್ಲ ರೆಡಿ ಮಾಡ್ಕೊಳ್ಳೋರ್ದಾರೆ ಇವತ್ತು. ಇದೆಲ್ಲ ಕೆಲಸ ಅದ, ಫೋರ್ಗ ಅಂತ ಏನೋ ಅಂತ ಇದ್ದಾರೆ ಇದಕ್ಕೆ. ಅದು ಎಲ್ಲ ಇವತ್ತು ಮಾಡ್ತಾರಂತೆ ನೀಟಾಗಿ. ಮತ್ತು ಅದಕ್ಕೆ ಚಿನ್ನು ಏನು ಮಾಡ್ತಾ ಇದ್ದಾರೆ ಗೊತ್ತಾ, ಎಲ್ಲ ಅವರಿಗೆ ಇದೆಲ್ಲ ಸಿಮೆಂಟು ಅದು ಇದು ಇದೆಲ್ಲ ತೆಗೆದುಕೊಡ್ತಾ ಇದ್ದಾರೆ ಅವ್ರಿಗೆ. ಸೈಡಕ್ಕೆಲ್ಲ ಹತ್ತಿದ್ದು ಇದೆಲ್ಲ ಮಾಡ್ಕೊಂಡಿದ್ವಿ, ಭಾಳ ದಿನ ಎಲ್ಲ ಇದಾಗಿತ್ತು ಇದು. ಅದಕ್ಕೆ ಎಲ್ಲ ಸೈಡ್ ಹತ್ತಿದ್ದು ಹತ್ತಿದ್ದು ಎಲ್ಲ ಅವ್ರಿಗೆ ತೆಗೆದು ತೆಗೆದು ಕೊಡ ಅಂತಲೇ ಅವರು ಹಿಂಗೆ ಮಾಡ್ತಾರೆ. ಅಂದರೆ ಒಂದು ಸಾರಿ ಮಾಡಿದ್ಮೇಲೆ ಮತ್ತೆ ಫಿಕ್ಸ್ ಆದಂಗಲ್ಲ ರೀ. ಅದೇನು ಸುಮ್ಮನೆ ಲೈಟ್ ಕಲರ್ ಟೈಪ್ ಇರ್ತದ. ಈಗ ಇದು ಏನು ಕಲರ್ ಇರ್ತದ ಹಂಗೆ ಏನು ಗಟ್ಟಿ ಇರ್ತದ? ಏನು ಗಟ್ಟಿ ಇರಲ್ಲ, ಸಿಮೆಂಟ್ ಟೈಪ್ ಅದು ಇರಲ್ಲ, ರೋಲರ್ ತಿರ್ಸ್ತಾರೆ ಅಷ್ಟೇ. ನೋಡೋಣ, ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ನಾನು, ನನಗೂ ಏನು ಐಡಿಯಾ ಇಲ್ಲ. ಬರ್ರಿ ಸ್ವಲ್ಪ ಏನಾದ್ರು ತಿನ್ಬರ್ರಿ.
ಸ್ವಲ್ಪ ಫಿಶ್ಗಳು ತಂದು ಹಾಕಿದ್ದೀವಿ ಇದ್ರೊಳಗೆ, ಆಮೇಲೆ ಬರ್ತಾವ. ಸ್ಮಾಲ್ ಫಿಶ್ನು ಭಾಳಷ್ಟು ಆಗ್ಯಾವ, ಚೆನ್ನಾಗಿ ಅನಿಸ್ತಾ ಇದೆ ಇಲ್ಲಿ ಇದು. ಏನು ಚಿನ್ನ ನೆನಪತ್ತು ನೋಡಿ, ಮತ್ತೇನೋ ಬಂದು ಪಾಪ ಇಲ್ಲಿ ಏನೋ ಒಂದು ಗುದ್ದಾಡ್ಕೊತ ಕೊಡ್ತಾರೆ ಹಿಂಗೆ ಮನೆ ಸಲುವಾಗಿ. ಬರೀ ಜೀವಾಸ ನೋಡ್ಕೋ ಕೆಲಸನ ಆತಿ ಇವ್ರದ್ದು. ಪಾಪ ಅವನು ಅಪ್ಪನ ತಿರುಗಾಡ್ಕೋತ ಹೋಗ್ತಿರ್ತದ. ಹೋದಪ್ಪ ಅಪ್ಪನ ತಿಂಡಿ ನಿಂಗೆ ಚಪಾತಿ ಮತ್ತು ಆಮ್ಲೆಟ್ ಐತಿ. ಹಾಂ, ಅಂದ್ರೆ ನೀ ಎಷ್ಟು ಗಂಟೆಗೆ ಹೋಗೋದು? ಇನ್ನೂ ಎರಡಕ್ಕಲ್ಲ? ಮತ್ತು ಆಮೇಲೆ ತಿಂಡಿನೂ ಮಾಡಿಬಿಡ್ಲ, ಮತ್ತು ಸುಳ ಹಾಲು ಕುಡಿಯೋದು. ಆಯ್ತಾ ಎಲ್ಲ ತಯಾರಿ? ಬಿಸಿಲು ಎಷ್ಟು ಮಸ್ತ್ ಬಂದೈತಲ್ಲ ಇಲ್ಲೆಲ್ಲ. ಪೂರ್ತಿ ಹಿಂಗೆ ಬಿಸಿಲು ಮೇಲೆ ಹಿಂಗೆ ಬಾಗಿಲ ಯಾಕೆ ತೆಗ್ದಿಲ್ಲ ಇನ್ನೂ? ಈಗ ತಂಪು ಅನ್ಸಾದಿತ್ತು. ಅಪ್ಪು ಕಡೆ ಇಲ್ಲಿ ಬಂದಿದ್ದೀನಿ, ಅಪ್ಪು ಭೇಟಿ ಆಗಕ್ಕೆ. ಅಲ್ಲೇ ಹಾಲ್ದವ್ರು ಕೆಳಗೆ ಬಂದ್ರು. ಮೇಲೆ ಬಂದ ಮೇಲೆ ನಂಗೆ ಕೆಲಸ ಇರ್ತಾವ ಅವ್ನ ಪಾಪ ಅವ್ನ ಕಡೆ ಬರೋಕೆ ಆಗಲ್ಲ ನಂಗೆ. ಭೇಟಿ ಆಗೋಣ, ಮಾತಾಡೋಣ, ಕೆಲಸ. ಹಾಲು ತಗೊಳ್ಳೋಣ. ಹಾಂ, ಹಲೋ ಹಲೋ. होय होय की मौसी, होय होय. ನಾನು ಇಲ್ಲಿ ಚಾಯ್ ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಪಾಪಡ್ ಅದಾವ ನೋಡಿ, ಸಿಕ್ಕ್ಯಾವ. ಮೊನ್ನೆ ನೋಡ್ತಾ ಇದೆಯಲ್ಲ ಒಳಗಡೆ ಇದ್ದು. ಮತ್ತು ಶಾಂಭವಿ ಹುರ್ದು ಕೊಟ್ಟೆ ಲಿಜ್ಜತ್ ಪಾಪಡ್, ಅವಳಿಗೆ ಭಾಳ ಇಷ್ಟ. ಆಗ್ಲಿಕ್ಕೆ ಬಂತಂದ್ರೆ ಅಪ್ಪನ ಕಡೆ ಹೋಗ್ಬರು, ಏನು ಮಾಡತ್ತ ನೋಡೋಣ. ತಿಂಡಿ ಏನಾದರೂ ಕೊಡೋಣ ಅವಂಗೆ. 8:30 ಆಯಿತು. ಶಾಂಭವಿ ಡಬಾನು ರೆಡಿ ಐತಿ, ಅವಳು ರೆಡಿ ಆಗ್ಬೇಕೀಗ. ಅಲ್ಲಿ ಇಲ್ಲಿ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಬಸ್ ಮಗೋಕತೈತಿ ನೋಡಿ ನಮ್ಮ. ಅದೇ ಇದೇನು ತಗೊಂಡಿದ್ದೀರಾ? ಇದ್ರೊಳಗೆ ಸಿಕ್ಕಾಕೊಂಡ್ ಕೂತಿದ್ವಿ. ಹೌದು, ಇದಾರಿ. ಛೀ ಛೀ ಛೀ, ಕಾಲು ಗಟ್ಟಿ ಇಡ್ರಿ. ಕೆಲಸ ಮಾಡಿಬಿಟ್ರೆ ನೋಡಿ ಇಲ್ಲಿ ಮನ್ಯಾಗ. ಅದು ಚೆಲ್ಬಾರ್ದಲ್ಲ, ಅದ್ರೊಳಗೆ ನೀರು ಇರ್ತದ. ಯಾವಿದನು ಬಂದ ನಮ್ಮ ಪೇಂಟರ್, ಪೇಂಟ್ ಮಾಡಕ್ಕೆ ಈಗ ರೆಡಿ ಆಗತ್ತಾನ. ಚಾಯ್ ಮಾಡ್ತೀನಿ ಅವನಿಗೂ. ನಾವು ಚಾಯ್ ಮತ್ತೊಂದು ಸ್ವಲ್ಪ ಕುಡಿಯೋಣ. ನಡ್ದದ ಕೆಲಸ. ಕುತ್ಕೊಂಡು ನೀರು ಕುಡಿತಾ ಇದ್ದಾನೆ. ಕುಡಿಗೂ ಬಚ್ಚಿ ಕುಡಿ, ನಿನಗೆ ನೀರು ಇಟ್ಟಿದ್ದೀನಿ, ನೀನು ತಿನ್ನಾಕ ಊಟ ಐತಿ, ಯಾಕೆ ಹಾರ್ತಿ ಹಂಗೆ? ಹೇಳ್ಕೊಡ್ತಾ ಇದ್ದೀರಾ ಈ ಚಂದ. ಹೌದಾ? ಅದ ಹಾಂ, ಚಲೋ ಆಯ್ತಲ್ಲ. ಸ್ವಲ್ಪ ತೊಳ್ಕೊಬೇಕೇನು ರೀ ಅದು? ಬ್ರಷ್ ಎಲ್ಲ ಇದಾಗಲ್ಲ. ಹ್ಞೂ.
ಹ್ಞೂ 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 ಬರ್ತಾ ಇದ್ದಾವೆ ಈಗ ಮೊಗ್ಗೆ ಹೂವುಗಳು. ಆಯಿತು, ಚಲೋ ಆಯ್ತಲ್ಲ. ಮತ್ತೆ ಇದು ತೆಗೆದುಕೊಟ್ರೆ ಚಲೋ ಆತ. ಈಗ ನೀರು ಇಲ್ಲೂ ಚೆಲ್ಬೇಡಿ. ಊಟ ಹಾಕ್ಬರೋಣ, ಯಾಕಂದರೆ ಮತ್ತು ಆಮೇಲೆ ನನಗೆ ಈ ಕಡೆ ಹೊರಗೆ ಬರೋದಿಲ್ಲ ಅಂತ 8 ತಾಸು ಮಟ.
तुम्हारा इसका सेठ जी का नाम, नंबर, नाम क्या उसका?
ಊಟ ಮಾಡಿ.
तबरेज, तबरेज शेख, तबरेज शेख। फोन किया तो स्विच ऑफ हो गया।
ನೋಡಿ, ಈ ಥರ ಊಟ ಹಾಕ್ಬಿಟ್ಟೆ. ಯಾಕಂದ್ರೆ ಆರಾಮಾಗಿ ಊಟ ಮಾಡ್ಕೋತಾವ. ಮತ್ತು ಸುಮ್ಮನೆ ಆಮೇಲೆ ಮತ್ತೆ ಈ ಕಡೆ ಬರೋದು ಇಲ್ಲ ಅಂತ. ಮತ್ತು ಅವ್ರಿಗೆ ಊಟ ಮಾಡಿಸ್ಲಿಲ್ಲ ಅಂದ್ರೆ ನನಗೂ ಸಮಾಧಾನ ಆಗಲ್ಲ. ನಾವು ಊಟ ಮಾಡ್ತೀವಿ, ಎಲ್ಲರೂ ಪಕ್ಷಿಗಳು ಊಟ ಇಟ್ಟಿರ್ತೀವಿ, ಮತ್ತು ಇವರು ಊಟ ಇಡೋದು ಬೇಡ ಪಾಪ, ಊಟ ಮಾಡಲಿ. ಆಮ್ಲೆಟ್ ಮಾಡ್ಕೊಟ್ಟೆನು ಅಂದೆ. ಅವ್ನು ಆಮ್ಲೆಟ್ ತಿಂದು ಚಪಾತಿ ಒಂದು ಸ್ವಲ್ಪ ತಿಂದು ಹೋದ ಅಂದರೆ ಮಧ್ಯಾಹ್ನ 2 ಗಂಟೆಗೆ ಅದ ಅವ್ನ ಕ್ಲಾಸ್ ಇವತ್ತು. ಅದಕ್ಕೆ ಅವ್ನು ತಿಂಡಿ ಮಾಡ್ಕೊಪ್ಪ ಅಂತ ಹೇಳ್ತಾ ಇದ್ದೀನಿ. ಪಾಪ ಹಾಲು ಕುಡಿತಾನ. 2 ಗಂಟೆಗೆ ಹೋದ ಅಂದರೆ ಸಾಯಂಕಾಲ ಬರ್ತಾನ. ನಿನ್ನೆ ಹಂಗೆ ಮಾಡ್ದೆ. ಇಲ್ಲಮ್ಮ ಇರಲಿ ನಡಿತೈತೆ ತಗೋ ಅಂತ ಹೇಳಿ ಅನ್ನ ಹಾಲು ಅಷ್ಟು ಕುಡ್ದು ಹೋಗಿದ್ದು ಪಾಪ. ಸಾಯಂಕಾಲ ಬಂದ ಭಾಳ ಲೇಟ್ ಮಾಡಿ. ಚಾಯ್ ರೆಡಿ ಅದ ಇಲ್ಲಿ. ಅಪ್ಪಗೆ ಒಂದು ಸ್ವಲ್ಪ ತಿಂಡಿ ಕೊಟ್ಬಿಡೋದು ಮಾಡಿ. ಒಂದು ತಿಂಡಿ. ಅಪ್ಪನ ತಗೋ. ಪಾಪನೇ ನಿನ್ನೆ ಅನ್ಸಾತಿತ್ತು ಪಾಪ, ಒಬ್ಬನ ಅಭ್ಯಾಸ ಕೂತ್ ಕೂಡ್ತಿದ್ ರಾತ್ರಿ ಎಷ್ಟು ಗಂಟೆಗೆ ಮಕ್ಕೋತಾನೇನೋ, ಹೋಗಿ ನೋಡೋಕ್ಕೂ ಆಗ್ತಾ ಇಲ್ಲ, ಬೆಳಿಗ್ಗೆ ಬೇಗ ಎಬ್ಸೋಕ್ಕಾಗತ್ತಿಲ್ಲ ಅಂತ ಅನಿಸ್ತು. ಮತ್ತು ಯಾಕೋ ಪ್ರೀತಿ ಇವತ್ತು ಬಿಸಿ ಐತೇನು ಮೈಯ, ನಿದ್ದೆ ಆಗತೈತಿ ಸರಿಯಾಗಿ. ಚೆನ್ನಾಗಿ ಕೊಟ್ಟು ಬರೋನು, ಅವನು ಕೆಲಸ ಮಾಡ್ಕೋತಾನಂತ ಪಾಪ ಈಗ ಪಟ್ ಪಟ. ಎಲ್ಲಿದ್ದೀರಾ? ಜಾವೀದ್ ಎಲ್ಲ ಅದಾನ?
ಪ್ಯಾಕ್ ಮಾಡತ್ತೆ.
ಇಲ್ಲೇ ಇದಾನಾ? ಜಾವೀದ್ ಎಲ್ಲ ಅದಾನ?
ಹಿಂದೆ.
ತಲೆ ಕೊಡ್ತೇನೆ, ನಿಮ್ಗೆ ಹಾಲು ಕೊಡ್ತೇನೆ ಬರ್ರಿ. ಏನು ಪ್ಯಾಕ್ ಮಾಡ್ತಾ ಇದ್ದೀರಾ? ಹಾಂ, ಕಾಣಿಸ್ತದವ ಫಿಶ್. ನಾನು ಚಾಯ್ ಕೊಡಕ್ಕಂತ ಬಂದೆ, ಚಾಯ್ ಇಲ್ಲಿ ಇಟ್ಟುಬಿಟ್ಟೆ, ಮತ್ತೆ ಇಲ್ಲಿ ಫಿಶೇ ನೋಡ್ಕೊತ ನಿಂತೆ ನೋಡಿ. ಹಿಂಗದ ನೋಡಿ ನನ್ನ ಕೆಲಸ. ಯಾವ ಕೆಲಸ ಮಾಡ್ತಾ ಇರ್ತೀನಲ್ಲ ಅದು ಬಿಡೋದು, ಮತ್ತು ಇವ್ರು ಬೆನ್ನು ಹತ್ಕೊಂಡು ಕೂತ್ಬಿಡೋದು. ಇವರ ನನ್ನ ಪ್ರಪಂಚ ಆಗ್ಬಿಟ್ಟೈತೆ ನೋಡಿ ಈಗೆಲ್ಲ. ಅಲ್ಲಿ ನೋಡಿ ಹೆಂಗೆ ಮಾಡ್ತಾ ಇದ್ದಾವೆ ನೋಡಿ. Thank you Namrata ಮತ್ತು ವಿಕ್ರಾಂತ, ಭಾಳ ಚೆನ್ನಾಗಿ ನೀವೆಲ್ಲ ತಂದು ಕೊಟ್ಟಿದ್ದೀರಾ. ಇದೊಂದು ಕಮ್ಮಿ ಇತ್ತು ಮನೆ ಒಳಗೆ, ಇದೊಂದು ತಂದು ಕೊಟ್ರಿ.
ಹಾಂ, ನೋಡಿದೆ.
होएगा नहीं थोड़ा बहुत।
हाँ, सीमेंट जैसा लग रहा है ना, लेकिन अच्छा लग रहा है ना। डबल कोटिंग आता है तो अच्छा लगेगा ना।
मतलब डबल कोटिंग आता पता है मेरे को, लाइट दिखेगा ना बहुत।
हाँ। हाँ, तो इससे डार्क?
इससे डार्क बोले तो 0615 का चलेगा।
हाँ हाँ।
0615 बोले तो उधर को उधर मारा है।
हाँ। ಲೈಟ್ ಕಲರ್ ಅನಿಸ್ತಾ ಇದೆ ಇದು ನೋಡಾಕ. ಇನ್ನೂ ಸ್ವಲ್ಪ ಡಾರ್ಕ್ ಹಚ್ಚೋಣ ಅಂತ ಇದ್ದಾನ, ಯಾಕಂದ್ರೆ ನೋಡಿದ್ರೂ ಗೊತ್ತಾಗ್ತಾ ಇದೆ ಇದ್ರೊಳಗೆ. ಮತ್ತು ಇದು ಸೇಮ್ ವೈಟ್, ಮತ್ತು ಇದು ಹಿಂಗಾಗೋದ. ಇದು ವೈಟ್ ಇದೆಯಲ್ಲ, ಇದು ಹಿಂಗ ಕಾಣಿಸ್ತಾ ಇದೆ. ಸ್ವಲ್ಪ ನೋಡ್ ಬಾ ಕಲರ್. ಇರ್ಲಿ ಬಾ. ಅಲ್ಲ, ನೆಲಕ್ಕೆ ಹಚ್ಚದಾರ, ನಿಂಗೆ ಹೆಂಗೆ ಅನಿಸ್ತದ ನೋಡ್ ಬಾ. ಯಾಕಂದ್ರೆ ಮತ್ತೆ ಅದು ಭಾಳ ಲೈಟ್ ಆಯ್ತು ಅಂದ್ರೆ ಕಸ ಅದು ಗುಡ್ಸೋದು ಎಲ್ಲ ಮಣ್ಣ, ಕೆಂಪು ಮಣ್ಣ. ಅಲ್ಲ, ಮತ್ತೆ ತರ್ತಾರೆ, ಕಮ್ಮಿ ಬಿದ್ದದ ಕಲರ್.
ಬರ್ತಲ್ಲ.
ಅದು ಸ್ವಲ್ಪ ಲೈಟ್ ಕಲರ್ ಆಗೈತ್ರಿ.
ಹಾಂ.
ಕಲರ್ ಲೈಟ್ ಆಗದ ಅದ.
ಹೌದು.
ಅದಕ್ಕೆ ನೋಡ್ ಬರ್ರಿ, ಅವ್ ಮತ್ತೆ ತೊಗೊಂಬರ ಇದನ್ನ ತೊಗೊಂಬಂದು ಮಾಡ್ಲಿ.
ನೋಡಿ, ಬೆಳಿಗ್ಗೆ ಹತ್ತು ಮಾಡ್ದು.
ಅಲ್ಲ, ಇದು
ಸರ್.
ಹೆಲ್ಮೆಟ್ ನೀನ್ ಡಬ್ಬ ಇಟ್ಕೊಂಡಿರಿ, ಎರಡು ಬಾಟಲ್ ಇಟ್ಕೊಂಡು. ಎಷ್ಟೊಂದು ಚರ್ಚೆಗಳ ಏನ, ಒಂದು ಕಲರ್ ತೊಗೊಂಬಂದ್ರೆ ಒಂದು ಕಲರ್ ಆಗ್ತದೆ, ಈ ಕಲರ್ ಹಿಂಗೆ ಲೈಟ್ ಕಾಣಿಸ್ತಾ ಇದೆ, ಈ ಕಲರ್ ಇನ್ನೊಂದು ಸ್ವಲ್ಪ ಡಾರ್ಕ್ ಬೇಕು. ಏನು ಮಾಡೋದು ಹೇಳಿ? ಒಂದು ಕೆಲಸ ಮಾಡ್ಬೇಕಾದ್ರೆ ಎಷ್ಟೊಂದು ಅದ ಎಲ್ಲವ ನಮಗೆ ಕಲಿಯಾಕ ಸಿಗ್ತದೆ. ಮತ್ತೆ ಅವ್ನು ಹೇಳ್ದ ಗ್ರೇ ಕಲರ್ ನಾವು ಫ್ಲೋರ್ಗೆ ಹಚ್ತಾ ಇದೀವಲ್ಲ, ಅದು ಸ್ವಲ್ಪ ಲೈಟ್ ಕಲರ್ ಆಗೈತೆ. ಆಮೇಲೆ ನಮ್ಮ ಕಡೆ ಇರೋದೇನು ಮಣ್ಣು ಕೆಂಪು ಮಣ್ಣದ. ಅದಕ್ಕೆ ಅವರಿಗೆ ಪಾಪ ಕ್ಲೀನ್ ಮಾಡಾಕ ಎಲ್ಲ ಮಾಡಾಕ ತೊಳ್ಯಾಕ ತ್ರಾಸ ಆಗೋದ. ಅದ್ರ ಸಲುವಾಗಿ ಏನು ಮಾಡಿದ್ವಿ, ಇನ್ನೂ ಸ್ವಲ್ಪ ಡಾರ್ಕ್ ಕಲರ್ ಇದೆಯಲ್ಲ ಅದ್ರ ಮಿಕ್ಸ್ ಮಾಡಿ. ಆಮೇಲೆ ಶಾಪ್ ಇನ್ನೂ ಓಪನ್ ಆಗಿಲ್ಲ. ಈಗ ಇನ್ನೂ ಶಾಪ್ ಓಪನ್ ಆಗೋದ ಭಾಳ ಟೈಮ್ ಐತಿ. ಅದಕ್ಕೆ ಅಷ್ಟೋ ತನಕ ಅವನಿಗೆ ಮೇಲೆ ಟೆರಾಕೋಟ ಮಾಡ್ತಾ ಇದೀವಿ. ಆಮೇಲೆ ತೋರಿಸ್ತೀವಿ ಅದು ಯಾವ ರೀತಿ ಆಗ್ತದ. ಅವ್ನ ಮ್ಯಾಲೆ ಮಾಡ್ಕೊಂಬರ್ಲಿ. ನಾನು ನನ್ನ ಚಾಯ್ ಕುಡಿತೀನಿ. ನನ್ನ ಚಾಯ್ ಅಲ್ಲೇ ಇದೆ ಪಾತ್ರೆ ಒಳಗೆ ಇನ್ನೂ. ಟೈಮ್ ಇದೆನಾ ನಿಮ್ಗೆ ಸೂರ್ಯದೇವಾಗ ನೀರು ಹಾಕಕ್ಕ?
ಹ್ಞೂ.
ಹಾಂ, ರೆಡಿ ಆಗಿಬಿಟ್ರಿ ಪಟಾಫಟ್. ಓಕೆ. ಇವತ್ತು ಹೆಸರು ಕಾಳದ ಪಲ್ಯ ಮಾಡೋಣ ಅಂತ ಸ್ವಲ್ಪ ಅಷ್ಟ ಮಾಡೋಣ, ಭಾಳ ಮಾಡೋದು ಬೇಡ. ಮಾಡ್ತಾ ಇದ್ದಾನಲ್ಲ ಮ್ಯಾಲಿಂದ ಒಂದು ಕೋಟಿಂಗ್ ಮಾಡಿ ಆಮೇಲೆ ಕೆಳಗೆ ಬರ್ತಾನೇನ?
ಹ್ಞೂ. ನಮ್ಮ ಹತ್ರ ಕಲರ್.
ಹಾಂ.
ಅದು ಕಲರ್ ತೊಗೊಂಬರ್ದು.
ನೀವೇ ತೊಗೊಂಬರ್ತೀರಾ?
ಹಾಂ, ಹೋಗಿ ತೊಗೊಂಬರ್ತಾನೆ.
ಹಾಂ, ಓಕೆ ಓಕೆ. ನಿಮ್ಮ ತೊಗೊಂಡ್ರ ಎಲ್ಲ ಸಾಮಾನು?
ಹ್ಞೂ.
ಚಿನ್ನು ಹೋದ್ರು ನೋಡಿ ಆಫೀಸ್ಗೆ. ಎಷ್ಟೊಂದು ಕೆಲಸ ಮಾಡ್ತಾರೆ, ಎಷ್ಟು ಹೇಳಿದ್ರು ಕೇಳಲ್ಲ. ಸುಮ್ಮನಿರಿ, ಕೆಲಸ ಮಾಡಬೇಡಿ ಅಂತಂದ್ರೂ ಏನಾದರೂ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಗುದ್ದಾಡ್ಕೋತ ಆಫೀಸ್ಗೆ ಹೋಗೋ ತನಕ ಕೆಲಸ ಮಾಡೋದು ನೋಡಿ. ಎಷ್ಟೊಂದು ಸಿಮೆಂಟ್ ಎಲ್ಲ ಹೊಡೆದು ಏನೇನು ಮಾಡಿದಾರ ನೋಡಿದ್ರ. ಮನೆ ಬಗ್ಗೆ ಇಷ್ಟೊಂದು ಕಾಳಜಿ ಅವರಿಗೆ. ಪ್ರತಿ ಇಷ್ಟು ದೊಡ್ಡ ಮನೆ ಕಟ್ಟಬೇಕಾದ್ರೆ ಈಸಿ ಇಲ್ಲ. ಅದೆಲ್ಲ ಮಾಡ್ಬೇಕಾದ್ರೆ ಮೇಂಟೈನ್. ಈಗ ಎಲ್ಲರೂ ಏನು ಹೇಳ್ತಾರೆ ಗೊತ್ತಾ? ಸಣ್ಣ ಮನೆ ಇದ್ರೆ ಚೆನ್ನಾಗಿರ್ತದ, ಎಲ್ಲ ಮೇಂಟೈನ್ ಮಾಡೋದು ಭಾಳ ಕಷ್ಟ ಆಗ್ತದೆ ದೊಡ್ಡ ಮನೆ ಅಂತಾರೆ. ಇವಾಗ ಅಂತ ಇದ್ದಾರೆ. ಏನು ಮಾಡ್ತೀರಾ, ದೊಡ್ಡ ಮನೆ ಕಟ್ಟುವಾಗ ಏನು ಅನಿಸ್ಲಿಲ್ಲ. ದೊಡ್ಡ ಮನೆ ಒಳಗೆ ದೊಡ್ಡ ಮನೆ ಮಗನ ಅದಾರ ಅವ್ರ. ಈಗ ಆಫೀಸ್ಗೆ ಹೋಗಿದ್ದಾರೆ ನೋಡಿ. ಮತ್ತು ನಾನು ನನ್ನ ಕೆಲಸ ಮುಗಿಸ್ಕೋತೀನಿ. ನಂದು ತಿಂಡಿ ಆಗೈತಿ ಈಗ. ಮತ್ತು ಸ್ವಲ್ಪ ಸಾರದು ಮಾಡೋದಿದೆ, ಕುದಿಲಿಕ್ಕೆ ಇಟ್ಟು ಬರ್ತೀನಿ. ಹೆಸರು ಕಾಳು ಅಲ್ಲೇ ಅದಾವ ಇನ್ನೂ. ಹಾಕ್ತಿ ಅಪ್ಪನೂ ಬರ್ಬೋದು ಈಗ. ಚಿನ್ನೂ ಬರ್ತಾ ಇದ್ದಾರೆ ಈಗ. ಇದಕ್ಕೆ ಚಾಯ್ ಮಾಡಿದ್ದೀನಿ, ಚಾಯ್ ಕೊಡೋಣ. ಒಂದ್ ಸ್ವಲ್ಪ ಚಾಯ್ ಕುಡಿತಾನ. ಮೇಲೂ ಭಾಳ ಚಂದ ಕಾಣಿಸ್ತಾ ಇದೆ ಅಂತ ಕಲರ್. ಮತ್ತು ಮೇಲೆ ಮಾಡ್ತಾನಂತ ಇನ್ನೊಮ್ಮೆ. जावेद, लो आप. कितना जल्दी और धो लेते देखो. ऐसा किया क्या? उसमें डाल के ऐसा डालना इसमें ये कलर.
हाँ।
हाँ, ये अच्छा लग रहा है ना. ऐसा ब्लैक नहीं दिखता, ये ग्रे ही है.
ये नहीं, ये स्टीनर ही ब्लैक कलर का ही रहता है.
डार्क ग्रे. हाँ, ओके.
इसके 50 ml लाए ना आप, तो आपको किधर चाहिए उतना डार्क बना सकते हैं, कितना चाहिए उतना डार्क बना सकते हैं.
बना सकते हैं क्या ये लाके?
तो मैंने अभी 4 लीटर को मिनिमम 50 ml का स्टीनर लाया ना मैंने. ठीक है, नेक्स्ट टाइम लाएंगे तो वो पेंट लाना है और स्टीनर एक 50 ml लाना, खत्म.
ಹಾಂ, ಓಕೆ. ಚಾಲು ಮಾಡಿದ್ದೀನಿ ಅಂತ ಮರ್ತ್ ಮತ್ತೆ ಬಂದೆ. ಗ್ಯಾಸ್ ಚಾಲು ಮಾಡಿರಲಿಲ್ಲ, ಜಾನೆ ಆಗಿದ್ದೀನಿ ಈಗ, ಗೊತ್ತಾಗ್ತಾ ಇದೆ ನನಗೂ. ಮತ್ತು ಚಹಾ ತಣ್ಣಗಾಗೈತಿ, ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಜಾವಿದಾಗ ಮಾಡಿದ್ದೆ ಮತ್ತು ಸ್ವಲ್ಪ ಇದೆ, ಇಷ್ಟ ಕುಡಿತಾ ಇದ್ದೀನಿ ನೋಡಿ. ಚಿನ್ನು ಬಂದ ಬಿಟ್ರು ನೋಡಿ. ಅಪ್ಪೋ, ಅಪ್ಪಣ್ಣ, ಅಪ್ಪ ಬಂದ್ರು, ಅಪ್ಪ ಊಟ ಮಾಡಲಿ. ಭಯಂಕರ ಬಿಸಿಲಿದೆ, ಬನ್ನಿ. हम्म. ये अच्छा लग रहा है देखो. ಇದು ಚಲೋ ಅನ್ಸ್ತಾ ಇದೆ ಚಿನ್ನು, ಇದಿರ್ಲಿ. ಈಗ ಚಲೋ. ಇದು ಮೊದಲಿಂದು, ಇದು ಇವಾಗಿಂದು ತಂದಾನೀಗ. ಬ್ಲ್ಯಾಕ್ ಕಲರ್ ಮಿಕ್ಸ್ ಮಾಡಿ. ये अच्छा लग रहा है ना?
हम्म।
और थोड़ा ಡಾರ್ಕ್ चाहिए. ನೋಡಿದ್ರ, ಮತ್ತು ಮ್ಯಾಲೆ ನೋಡಾಕ ಹೋದ್ರ ಅವ್ರು ಹೆಂಗೆ ಮಾಡ್ಯಾನೋ, ಏನು ಮಾಡ್ಯಾನೋ, ಯಾವ ರೀತಿ. ನಾನು ನೋಡೇ ಬಂದ್ಬಿಡ್ತೀನಿ ಈಗ ಹೆಂಗಾದ್ರು. ಮತ್ತು ಆಮೇಲೆ ಆಮೇಲೆ ಅಂದ್ರೆ ನಂಗೆ ಹೋಗೋಕ್ಕಾಗಲ್ಲ. ಅಪ್ಪುನು ರೆಡಿ ಆಗ್ತಾ ಇದ್ದಾನೆ. ಪಟ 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 ಹೋಗಿ ಬಂದ್ಬಿಡ್ತೀನಿ.
ನೋಡಿದ್ರ ಚಿನ್ನು ಚಿನ್ನು ಆ ಕಡೆಯಿಂದ ಈ ಕಡೆ ತೂರ್ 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 ಚಿನ್ನೊಂದು ಕೆಲಸ. ನಂದು ಅಪ್ಪಂದ ಹೆಜ್ಜೆ ಗುರುತುಗಳು ಹೆಂಗೆ ನಡೆದಿದ್ದದಾವ ನೋಡಿ. ಈ ನೆನಪುಗಳು ಯಾವಾಗಲೂ ನಂದು ಇರ್ತೈತೆ ನೋಡಿ. ಅವ್ನು ಓದೋದ ಹಿಂಗೆಲ್ಲ ಪಾಪ ಓದಿದ್ದು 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 ಹೆಜ್ಜೆ ಗುರುತುಗಳು, ಅವ್ನ ಚಪ್ಪಲ್ ಗುರುತುಗಳು ಕಾಣಂಗೆ ಗೊತ್ತಾಗ್ತಾವೆ ಇಲ್ಲಿ. ನಡೆಯೋದೇ ನಡೆಯೋದು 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 ಹಂಗೆ. ಏನಾಯ್ತು ರೀ?
ಹ್ಞೂ ಸರಿ.
ನಿಂತಾರ ನೋಡಿ ಇಲ್ಲಿ ಬಂದು ನೋಡ್ಕೊ. ಹೌದಲ್ಲ ರೀ?
ಈಗ ನೋಡಿದೆ.
ಹ್ಞೂ, ನಾ ಈಗ ಬಂದೆ ನೋಡಾಕಿದ್ದೆ.
ಸರಿ.
ಮತ್ತು ಆಮೇಲೆ ಅವನು ಈಗ ಹೋಗಿ ಬಂದ ಅಂಗಡಿಗೆ ಜಾವಿದು.
ಸರಿ. ಈಗ ಮುಗಿದಿದೆ.
ಹಾಂ, ಈಗ ಮುಗಿಸಿ ಆಮೇಲೆ ಅಂಗಡಿಗೆ ಅದು ಹೋಗಿ ಬಂದ.
ಸರಿ.
ಈ ಚಾ ಕುಡಿಯಾಕ ಕೂತಿದ್ದ. ಚಂದ ಕಾಣಿಸ್ತಾ ಇದೆಯಲ್ಲ, ಎಲ್ಲ ಮ್ಯಾಚಿಂಗ್ ಆಯ್ತಲ್ಲ ರೀ.
ಹ್ಞೂ.
Ready? Exam exam exam.
ಸರಿ.
ನೋಡಿ ಟ್ರಯಲ್. बस इतना, बस बस।
चार में 100 ml मिला है।
हाँ, ऐसा किए क्या? ये करेक्ट है, देखो परफेक्ट कलर है। ಹೆಸರು ಕಾಳು ಮತ್ತು ಬಿಸಿ ಬಿಸಿ ರೊಟ್ಟಿಗೆ ಏನಾದಾರ ಮತ್ತು ಏನೇ ಹಾಕ್ತಾರ ಗೊತ್ತಾ? ಇದ್ರ ಜೊತೆ ಒಂದು ನಾಲ್ಕು ಕಾಳು ಶೇಂಗಾ ಕಾಳು ಕೊಡು, ಟೇಸ್ಟ್ ಬರ್ತಾವಂತ. ನಿಮಗೇನು ಗೊತ್ತೈತಿ? ಯಾವಾಗ ನೀವು ತಿಂದಿದ್ದೀರಾ ಹಿಂಗೆ ಹಿಂಗೆ ಹೆಸರು ಕಾಳು <laughs> ಪಲ್ಯ ಜೊತೆ ಶೇಂಗಾ? ಆಯ್ತು ತಗೊಳ್ತೀನಿ ರೀ, ನಿಮ್ಗೆ ಇಷ್ಟ ಆಗ್ತದೆ. ಚೂಡ ಏನು ಬೇಡಲ್ಲ, ಅಷ್ಟು ಟೈಮೂ ಇಲ್ಲಲ್ಲ.
ಚೂಡ ಚೂಡ ನಮ್ಮ ಮನೆಯವ್ರಿಗೆ ಇಡು.
ನೀವು ತಿನ್ನೋದಲ್ಲ, ನಿಮ್ಮ ಸಲುವಾಗಿ ಆಯ್ತು. ನಾ ಏನು ಬುಟ್ಟಿ ತುಂಬ ತಿನ್ನಾಕಿದ್ದೇನೆ? ಬುಟ್ಟಿ ತುಂಬ ತಿಂತೀನ ಚೂಡ? ಯಾರಿಗಾದ್ರೂ ಹೋಗಿ ಹೇಳಿ ಬಂದಾರ ಇಲ್ಲಿ ಖರೆ ಖರೆ ಏನು ತಿಳ್ಕೊಂಡಾರ. ಚಲೋ ಅನಿಸ್ತಾ ಇದೆನಾ? ಹಾಂ, ಚಲೋ ಅನಿಸ್ತಾ ಇದೆ. ತಿನ್ರಿ ಆಮೇಲೆ ಕಚ್ ಕಚ್ ಸಾವ್ಕಾಶ ತಿನ್ರಿ. ಹಂಗೆ ಮಾಡಿ ತಿಂತೀರಿ ನೀವು? ಅದ್ರೊಳಗೆ ಚೆಲ್ಕೊಂಡು ಹಿಂಗೆ ಸಿಪ್ಪೆ ಎಲ್ಲ ತೆಗಿತೀನಿ ಇದ್ದದ, ಮತ್ತು ಸ್ವಚ್ಛ ಮಾಡ್ತೀನಿ. ಸ್ವಚ್ಛ ಮಾಡಿ ಒಂದು ಡಬ್ಬ ಒಳಗೆ ಹಾಕಿಟ್ಬಿಡ್ತೀನಿ. ಅಂದ್ರೆ ನಿಮಗೆ ತಿನ್ನಾಕ ಹಿಂಗೆ ಹಾಕೊಂಡು ತಿನ್ನಾಕ ಈಜಿ ಆಗ್ತೈತೆ. ತೊಳಿ ಹಿಂಗೆ ಟೇಸ್ಟ್ ಹಿಂಗೆ ಒಂದೊಂದು ಇದು ಇರ್ತಾವಲ್ಲ ಅವು. ಮತ್ತು ಇದ್ರ ಬದಲಿ ಶೇಂಗಾ ಚಟ್ನಿ ಹಾಕೊಂಡು ತಿನ್ಬೋದು, ಅದು ಚಲೋ ಅನಿಸ್ತೈತಿ. ಅದು ಬೇಡ, ಪೂರ್ತಿ ಕವರ್ ಮಾಡ್ಕೊಂಡು ನೆಲ ಸಹಿತ ಇಷ್ಟು ನೀಟಾಗಿ ಮಾಡತ್ತಾರ ನೋಡಿ. ಕೊಡಲಿ, ಭಾಳ ಬಿಸಿಲು ಐತೆ ನೋಡಿ, ನೀರು ಭಾಳ ಕುಡಿತಾ ಇರ್ಬೇಕು. ಒಂದು ಬಾಯ್. ಸರಿ ಮಾಡ್ಕೋ ಈಗ.
तो दिखने के लिए अच्छा दिखता है।
वही पहली बार लगाया हमने, ये नहीं लगाए थे कभी। घर बनाए ना तभी नहीं लगाए, पहला बार ये ऐसा लगाते बोले तो लगाए, अच्छा हुआ। ರೋಲರ್ ತಿರ್ಸ್ತಾ ಇದ್ದಾನ. ಎಲ್ಲರಲ್ಲಿ ಒಂದೊಂದು ಕಲೆ ಇರ್ತಾವಲ್ಲ, ಹಿಂಗೆ ಮಾಡ್ತಾರೆ ನೋಡಿ. ನಮಗೆ ಬರ್ತದ ಈ ಥರ ಮಾಡಕ್ಕೆ? ಅವ್ರು ಮಾಡಿದಂಗೆ ಎಷ್ಟು ಎಕ್ಸ್ಪರ್ಟ್ ಆಗಿರ್ತಾರೆ ಅವರು. अभी वो छोटा ब्रश लेके आप लगाते हैं उसको, देखो।
वो तो
हाँ, वो ये होता है ना ऐसा, हाँ। ब्रश वो अटकाने के लिए भी कितना अच्छा किया ना आइडिया, <laughs> उसको ऐसा ही करके।
नहीं तो डूबेगा तो छोटा है, वो तो डूबेगा।
वही, उसको ही है ऐसा हैंडल जैसा। ऐसा ही देखो काम आपका, इनको तो पसंद आया। आप कर रहे हैं ना, अच्छा काम करते बोल रहे। आप सभी ऐसा ही करते हैं क्या? ಎಷ್ಟು ಖುಷಿ ಕೊಡ್ತದ ನೋಡಿದೆ. ನೀ ನೀರ್ ಹಾಕತಿಯಲ್ಲ ಅಲ್ಲಿ, ಎಷ್ಟು ತಂಪು ಮಾಡತಿ. ಅದೇ ಅದೇ ತಂಪು ಅನಿಸ್ತದ. ಹೌದೌದು. ನೀರು ಅದ ಮತ್ತೆ ಚಂದನು ಬಂದಾವ ನೋಡಿ, ಚಲೋ ಕಾಣಿಸತ್ತಾವ ಗಿಡಗಳು. परफेक्ट किया देखो आपने, ये कलर लाके बहुत अच्छा लग रहा है. ಬಾಬು, ಈ ಕಡೆಯಿಂದ ಹೋಗ್ಬೇಡ ಈಗ. ನೀರು ಬೇಕಂತ ಸ್ವಲ್ಪ ಕಾಳು ಕೊಡೋಣ, ಪಾಪ ತಿನ್ಲಿ. ಬೆರಳು ಹಿಂಗೆ ಇದು ಮಾಡ್ಕೊಂಡು ಅಂದ್ರೆ ಸಿಡಿಯೋದಿಲ್ಲ ಆ ಕಡೆ ಈ ಕಡೆ. ರಾಡಿ ಹೊರಗೆ ಬರೋದಿಲ್ಲ ನೋಡಿ. ಅಲ್ಲ, ಚಪ್ಪಲಿ ಇಲ್ದ ಹೋಗಿದ ನೋಡಿ ಇಲ್ಲಿ. ಏನು ಮಾಡ್ತೀರಾ? ಎಷ್ಟು ಹೇಳತ್ತೇನೆ, ಚಪ್ಪಲಿ ಇರ್ತಾವಾದ್ರೂ ಹಾಕೊಳ್ಳೋದಿಲ್ಲ. 1:30 ಆಗ್ಲಿಕ್ಕೆ ಬಂತು. ಹೋದ ಬಾಬುನು. ಮತ್ತು ಈಗ ಜಾವೀದಾಗ ಆಮೇಲೆ ಸ್ವಲ್ಪ ಊಟ ಕೊಡ್ಬೇಕು ನಂಗೂ. ಮತ್ತು ವಿಡಿಯೋ ಎಲ್ಲ ನಾನು ಸ್ವಲ್ಪ ಕೂತ್ಕೊಂಡೆ ವಿಡಿಯೋ ಎಡಿಟಿಂಗ್ ಮಾಡ್ತೀನಿ. ಟೈಮ್ಗಳು ಇಲ್ಲ ನನಗೂ. ಅವ್ರು ಬಂದರು ಅವ್ರು ಮಾತಾಡ್ಸೋದು, ಇವ್ರು ಬಂದರು ಇವ್ರು ಮಾತಾಡ್ಸೋದು, ಅವ್ರಿಗೆ ನೀರು ಕೊಡೋದು. ಬಿಸಿಲಂತೂ ಭಯಂಕರ ಬಿಸಿಲಿದೆ, ನೀರು ಕುಡ್ಕೋತಿರೋದು. ಆಮೇಲೆ ಅಪ್ಪು ಎಕ್ಸಾಮ್ ಬರ್ಯಾಕೆ ಹೋದ. ಮತ್ತೆ ನಿದ್ದೆ ಬರ್ತಾಯಿದೆ ಮಧ್ಯಾಹ್ನ. ಈಗ ಈಗ ಎಲ್ಲಿ ಮಲ್ಕೋತೀರಾ? ಏನಿಲ್ಲ, ಒಂದು ಗ್ಲಾಸ್ ನೀರು ಕುಡೋದು, ಆರಾಮಾಗಿ ಎಡಿಟಿಂಗ್ ಮಾಡ್ಕೊಂಡು ಕೂತ್ಕೊಳ್ಳೋದು. ಮಲ್ಕೊಂಡೆ ಅಂದ್ರೆ ಆಗಲ್ಲ ಪಾಪ. ಜಾವಿದು ಊಟ ಕೊಡೋದಿದೆ. ನಾ ಮಲ್ಕೊಂಡೆ ಅಂದ್ರೆ ಅವ್ನು ಮತ್ತೆ ಗಪ್ಪ ಕೊಡೋದು, ಮೇಡಮ್ ಮೇಡಮ್ ಮಾಡ್ಕೋತ ಬದಲಿ. ಅದಕ್ಕೆ ಏನು ಮಾಡ್ತೀನಿ, ಸ್ವಲ್ಪ ಹೊತ್ತು ಎಡಿಟಿಂಗ್ ಮಾಡ್ಕೊಂಡು ನಿದ್ದೆ ಕಂಟ್ರೋಲ್ ಮಾಡ್ಕೋತೀನಿ ನಾನು.
खाना खा लो ना, टाइम हुआ। 2 बजे, 2:30 हो रहा है टाइम, अभी बहुत है।
हाँ, अभी पेंट खत्म हुआ, बनाना पड़ेगा।
हाँ, आप खाना खा लो।
स्टीनर।
मैं कैसा माँ ये सभी इसको ये होता है क्या, ऐसा सोच रही थी।
नहीं, वो बराबर कटिंग मिलेगा।
हाँ, आपने ये किया उसको अच्छा लगा। देखो, थोड़ा भी किधर भी ड्रॉप्स ये नहीं करो, देखो ऐसा। इसको बांधे पानी गिरता है ना, इसलिए। ಪಾಪ ಪಾಪಡ ಒಂದು ಹುರಿದೆ, ಮತ್ತು ಊಟ ಮಾಡಲಿ. ಮತ್ತು ನಾನು ಪಲ್ಯಗಳು ಇಲ್ಲ ಅಂತಲೇ ಅವನಿಗೆ ಸ್ವಲ್ಪ ಪಾಪ ಹೆಸರು ಕಾಳದ ಸ್ವಲ್ಪ ಇದು ಮಾಡಿದ್ದೀನಿ. ಇವ್ರಿಗೆ ಚಿನ್ನುಗೂ ಅದ ಇವತ್ತು ಊಟ, ಅವರು ಅದೇ ಮಾಡಿದರು. ಬಸ್ವಾಗಿ ಈಗ ಇಲ್ಲಿ ಚಪಾತಿ ಇದೆ, ಸಸುನ ಇದೆ. ಚಪಾತಿ ಒಂದು ಕೊಡ್ತೀನಿ, ಮತ್ತು ರೊಟ್ಟಿನೂ ಒಂದು ಕೊಡೋಣ ಅವ್ನಿಗೆ ತಿನ್ಲಿಕ್ಕೆ. ಊಟ ಮಾಡಲಿ ಅವನು. ಚಟ್ನಿ ಸೊಪ್ಪು ಕೊಡ್ತೀನಿ. ಪ್ಲೇಟ್ ಮಾಡಿದ್ದೀನಿ ಪಾಪ. ಒಂದು ಋಣ ನಮ್ಮ ಮನೆಯೊಳಗೆ ಊಟ ಮಾಡೋದದ, ಮಾಡಲಿ. ಮತ್ತು ನಾನೆಲ್ಲ ಮಿಕ್ಸ್ ಚಿನ್ಮುರಿ, ಚೂಡ ಇದು, ಆಮೇಲೆ ಸ್ವಲ್ಪ ಅದ್ರ ಮೇಲೆ ಹೆಸರು ಕಾಳು ನಾನು ತಗೊಂಡಿದ್ದೀನಿ. आप लीजिए, आप ऊपर ही है बस. क्या आपको और राइस वो चाहिए तो बोलो।
ठीक है।
और सब्जी। ಪಾಪ ಎಷ್ಟು ಖುಷಿ ಆಗ್ಯಾನ, ಎಷ್ಟೆಲ್ಲ ಕಾಳಜಿ ಮಾಡ್ತಾ ಇದ್ದೀರಾ ಅಂತ ಇದ್ದಾನ. ಮತ್ತು ಪಾಪ ಬೆಳಿಗ್ಗೆ ಬಿಸ್ಕಿಟ್ ತೊಗೊಂಬಂದಿದ್ದಾನ ಚಾ ಜೊತೆ ತಿನ್ನಾಕ. ನನ್ಗೆ ಗೊತ್ತೇ ಇಲ್ಲ ತಿಂಡಿನೇ ಮಾಡಿ ಬಂದಿಲ್ಲ ಅಂತ. ಇಲ್ಲಾಂದ್ರೆ ನಾ ಕೊಡ್ತಿದ್ದೆ. ನಮ್ಮ ಮನೆ ಚಪಾತಿ ಇದು ರೊಟ್ಟಿ ಅದು ಮಾಡಿದ್ವಲ್ಲ, ಚಪಾತಿ ಇತ್ತು, ಎಲ್ಲ ಊಟ ಮಾಡ್ಬೋದಾಗಿತ್ತಲ್ಲ. ನೋಡಿ ಹಿಂಗೆ ಮಾಡ್ತಾರೆ, ಏನು ಮಾಡ್ತೀರಾ? 4:30 ಆಗೈತಿ, ಚಾಯ್ ಮಾಡಿದ್ದೀನಿ. ಮತ್ತು ಜಾವೀದ ಮೇಲೆ ಕೂತ ನೋಡಿ ಕೆಲಸ ಮಾಡ್ಕೋತ. ಆಮೇಲೆ ಕುಡಿತೀನಿ ಮೇಡಮ್ ಅಂದ. ಆಮೇಲೆ ಕುಡಿಯೋಣ ಈಗ ಸ್ವಲ್ಪ ಹೊತ್ತಾದ್ಮೇಲೆ. ನೋಡಿ, 6:30 ಆಯ್ತು. ಬರ್ರೀಗ.
रहेगा।
वही अभी सूखना अच्छा अच्छा. ಏನು ಕೆಲಸ ತೆಗೆದ್ರವ ಎಲ್ಲ ಮಾಡ್ಕೊತ ಹೋಗ್ತೀವಿ. ಇನ್ನೊಂದು ಸ್ವಲ್ಪ ಇದೆ ಅವು ನಡ್ದಾವ ಆ ಕಡೆಯಿಂದ ಈ ಕಡೆ ರೌಂಡ್ ಹಾಕೋದು.
हमारे मम्मी के साथ में मिल के पेंट मारा है। हाँ। मतलब अभी हमारा कैसा है वो सेटअप।
ರಾತ್ರಿ 10 ಗಂಟೆ ಆಗೈತಿ, ಇನ್ನೂ ಊಟ ಮಾಡದೆ ಹಿಂಗೆ ಕೂತೇವೆ ನೋಡಿ ನಾವಿಲ್ಲಿ. ಇಲ್ಲಿ ನೋಡಿ ಚಿನ್ನು, ಟೈಮ್ ಎಷ್ಟಾಗೈತಿ ನೋಡು ನೋಡಿ. ಈಗ ಅವರ ಜಾವೀದ್ ಈಗ ಹೋದ, ಎಲ್ಲ ಮುಗಿಸ್ಕೊಂಡು ರಾತ್ರಿ 10 ಗಂಟೆಗೆ ಮನೆಗೆ ಹೋದವ. ಮತ್ತು ಇವರೆಲ್ಲ ಮತ್ತೇನೇನು ತಯಾರಿ ಮಾಡಿ ಮತ್ತೇನೇನು ಮಾಡತ್ತಾರ ನೋಡಿ, ಮತ್ತೇನು ಆಟ ತೆಗ್ದಾರ ನೋಡ್ರಿ ಈಗ. ಮತ್ತೆ ಯಾವ ಫಂಕ್ಷನ್, ಮತ್ತೇನು ಜಾತ್ರೆ, ಮತ್ತೇನು ಫಂಕ್ಷನ್ದ ಆಟ ತೆಗೆದ್ರು ಏನೋ. ಮತ್ತೆ ಒಂದು ಗ್ರೀಟಿಂಗ್ ತಯಾರು ಮಾಡ್ಯಾರ, ಮತ್ತೇನೇನು ನೋಡೋನು. ಮತ್ತು ನಾವು ಊಟ ಮಾಡ್ತೇವಿ. ಶಾಂಭು ಇನ್ನೂ ಇಲ್ಲಿ ಗೊರಕೆ ಹೊಡ್ಯಾತ ಜೋರು ಜೋರು ಜೋರ, ನಿದ್ದೆ ಜೋರು ಹೊಡ್ಯಾತ ಆಕಿಯು.
ಹೆಂಗೆ ಟೈಮ್ ಹೋಗಿದ್ದನೋ ಗೊತ್ತಾಗಲಿಲ್ಲ. ಟೈಮ್ 10 ಗಂಟೆ ಆಗೈತಿ. ಎಡಿಟಿಂಗ್ ಮಾಡ್ಕೊತ ಕೂತಿದ್ದೇನೆ. ಭಾಳ ಟೈಮ್ ಆಗೈತಿ, ಗೊತ್ತಾಗಿಲ್ಲ. ಈಗ ನೋಡಿದೆ. ಅದಕ್ಕೆ ಈಗ ನಾನು ಈ ವಿಡಿಯೋ ಬೆಳಗಿಂದ ಸಾಯಂಕಾಲವರೆಗೂ ಏನೇನು ಮಾಡಿದೆ ಅಲ್ಲ, ಈ ವಿಡಿಯೋನ ಇಲ್ಲೇ ಮುಗಿಸ್ತೇನೆ. ಈಗ ನಿಮ್ಗೆ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದ್ರೆ ಏನು ಮಾಡ್ಬೇಕು ನೀವು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಭಾಳಷ್ಟು ಧನ್ಯವಾದ ನೋಡಿ. ಮತ್ತು ನಾನೇನು ಹೇಳಿದ್ದೀನಿ, ಪ್ರೀತಿಯಿಂದಿರಿ, ಖುಷಿಯಿಂದಿರಿ, ಕ್ಷಣ ನಿಮ್ದದ, ಎಲ್ಲರೂ ಎಂಜಾಯ್ ಮಾಡಿರಿ.